ಅಲ್ಲಿ ಸಾಬ್ರನ್ನ ತುರ್ಕ್ರನ್ನ ಯಾರು ಹೊಡೆದವ್ರೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ನಮ್ಮವರೇ ಏನಾದ್ರು ಹೊಡೆದಿದ್ರೆ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನು ಬರೀ ಒಂದೇ ಹೊಡೆದಿದ್ದೀನಿ ಅಂತ ಹೇಳ್ತಾ ಇದ್ದೀರಿ ನೀವು. ನಿಮ್ಗೆ ಗೊತ್ತಿರೋದು ನನಗೆ. ನಾನು ರಾತ್ರಿ ಓಮ್ದಲ್ಲಿದ್ದೆ, ನಂಗೆ ಗೊತ್ತಿಲ್ಲ ಯಾಗದಲ್ಲಿದ್ದೆ. ಇನ್ನು ಒಂಬತ್ತು ಬೇಕು, ಇನ್ನು ಒಂಬತ್ತು ತಲೆ ಬೇಕು ನಮ್ಮವ್ರು ಹೊಡೆದಿದ್ರೆ.
ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಕೊಲೆಗಳ ಒಂದು ಹಿಂಸೆ ಏನಿದೆ ಬಹಳಷ್ಟು, ಅಂದರೆ ಧರ್ಮಾತೀತವಾಗಿ, ಆ ಧರ್ಮ ಈ ಧರ್ಮ ಅಂತ ಅಲ್ಲ, ಹಿಂದೂ ಧರ್ಮದ ಯುವಕನ ಕೊಲೆ ಕೂಡ ಆಗಿದೆ, ಮುಸಲ್ಮಾನ್ ಧರ್ಮದ ಯುವಕನ ಕೊಲೆ ಕೂಡ ಆಗ್ತಾ ಇದೆ. ಇದನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಸರ್ಕಾರ ಪ್ರಯತ್ನ ಪಡ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಇದನ್ನ ಮಾಡ್ದವ್ರನ್ನ ಹಿಡ್ದಿದ್ದಾರೋ ಇಲ್ವೋ ಅದು ಗೊತ್ತಿಲ್ಲ. ಆದ್ರೆ ಮೊದಲನೇದಾಗಿ ಅವರು ಮಾಡಬೇಕಾಗಿರುವಂತಹ ಕೆಲಸ, ಈ ಕೊಲೆಗಳನ್ನ ತಮ್ಮ ಪ್ರಚಾರದ ತೆವಲಿಗೆ ಅಥವಾ ಬೇರೆ ಇನ್ಯಾವುದೋ ದುರುದ್ದೇಶಕ್ಕೆ ಉಪಯೋಗಿಸ್ಕೊಂಡು ಮೀಡಿಯಾಗಳಲ್ಲಿ ಕೂತ್ಕೊಂಡು ಬಾಯಿ ಬಂದ ಹಾಗೆ ಮಾತಾಡುವಂತಹ ಕೆಲವೊಂದಷ್ಟು ಕಾಳಿಸ್ವಾಮಿ ಆಗಿರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು, ಮತ್ತಷ್ಟು ಕೋಮುದ್ವೇಷ ಹೆಚ್ಚಾಗೋ ರೀತಿನಲ್ಲಿ ಅವರು ಭಾಷಣಗಳನ್ನ ಮಾಡ್ತಿದ್ದಾರೆ. ದಯಮಾಡಿ ಪೊಲೀಸ್ ಇಲಾಖೆ ಸುಮೋಟೋ ಕೇಸನ್ನ ದಾಖಲಿಸಿಕೊಂಡು ಇವರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕಬೇಕು. ಇಲ್ಲ ಅಂದ್ರೆ ಕರ್ನಾಟಕದ ಪರಿಸ್ಥಿತಿ ಬಹಳಷ್ಟು ಇನ್ನಷ್ಟು ಹದಗೆಡುವಂತಹ ಸಂಭವ ಬರುತ್ತೆ. ಇವತ್ತು ಕಾಳಿ ಸ್ವಾಮಿ ಏನಿದ್ದಾನೆ, ಇವನ್ನ ಸ್ವಾಮಿ ಅಂತ ಕರೆಯೋದಕ್ಕೆ ಹೇಸಿಗೆ ಆಗತ್ತೆ. ಕಾವಿ ಬಟ್ಟೆ ತೊಡೋದಕ್ಕೆ ನಾಲಾಯಕ್ ನನ್ನ ಮಗ ಇವನು, ನಪುಂಸಕ ನಾಮರ್ಥ. ಒಂದು ತಲೆಗೆ 10 ತಲೆ, ಒಂದು ಸಿಕ್ಕಿದ ಇನ್ನ 9 ತಲೆ ಬೇಕು ಅಂತ ಹೇಳ್ತಾನೆ. ಅಷ್ಟೊಂದು ತೆವಲಿದ್ರೆ ತಲೆಗಳನ್ನ ಉರುಳಿಸೋಕೆ ನಿನ್ನ ಮನೇಲಿ ನಿನ್ನ ತಂದೆ ತಾಯಿ, ನಿನ್ನ ಮಕ್ಕಳು, ನಿನ್ನ ಹೆಂಡತಿ ಎಲ್ಲ ಇದಾರಲ್ಲ, ಅವ್ರಗಳ ತಲೆನ ತೆಗಿ. ಅಷ್ಟು ಸಾಕಾಗಿಲ್ಲ ಅಂದ್ರೆ ನಿನ್ನ ತಲೆನ ನೀನೇ ಕತ್ತರಿಸಿ ಕೊಟ್ಟುಬಿಡು ನಮ್ಮ ರಾಜ್ಯಕ್ಕೆ. ನೀನು ಅದು ಮಾಡುವಂತಹ ದೊಡ್ಡ ಉಪಕಾರ. ನಿನ್ನಂತವರಿಂದ ಇವತ್ತು ಕರ್ನಾಟಕ ರಾಜ್ಯದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ, ಸೌಹಾರ್ದತೆ ಹಾಳಾಗ್ತಾ ಇದೆ. ಇಷ್ಟೆಲ್ಲ ಅನಾಹುತಗಳಾಗಿ ಒಬ್ಬ ಹಿಂದೂ ಧರ್ಮದ ಹುಡುಗ ಒಬ್ಬ ಮುಸಲ್ಮಾನ್ ಧರ್ಮದ ಹುಡುಗನ್ನ ಕಳ್ಕೊಂಡ್ರು ಕೂಡ ಸ್ವಲ್ಪವೂ ಮಾನವೀಯತೆ ಇಲ್ಲದೆ, ಅದರಲ್ಲೂ ಕೂಡ ಇನ್ನೂ 10 ತಲೆ ಬೇಕು ಅಂತ ಕೇಳ್ತಿಯಲ್ಲ, ನೀನು ಕಾವಿ ತೊಡೋದಕ್ಕೆ ಯೋಗ್ಯನಾಗಿದ್ಯಾ? ಅಯೋಗ್ಯ. ಮೊದಲು ಕಾವಿ ಬಟ್ಟೆನ ಬಿಚ್ಚಾಕಲೇ. ನಿನಗೆ ಬರೀ ಮಸಿ ಬಳ್ದಿದಾರಷ್ಟೇ. ಮುಂದಿನ ಸಲ ನೀನೇನಾದ್ರೂ ನನ್ನ ಕಣ್ಣೆದುರುಗಡೆ ಕಾಣಿಸ್ಕೊಂಡ್ರೆ ನನ್ನ ಚಪ್ಪಲಿ ಸೇವೆ ಮಾಡ್ಬೇಕಾಗತ್ತೆ. ಮಾತಾಡುವಾಗ ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು. ಸ್ವಾಮೀಜಿ ಆಗಕ್ಕೆ ನಾಲಾಯಕ್ ನೀನು. ಅಂತದ್ರಲ್ಲಿ ಈ ತರ ಎಲ್ಲ ಆಸೆಗಳಿದೆಯಾ ನಿನ್ಗೆ? ತಲೆಗಳನ್ನ ತೆಗೆಯುವಂತ ಆಸೆ ಅಷ್ಟಿದ್ರೆ ನಿನ್ ತಲೆನ ಕತ್ತರಿಸಿ ಇಟ್ಟು ಹೋಗು. ಹಿಂದೂ ಧರ್ಮದ ಮೇಲೆ ಅಷ್ಟೊಂದು ಅಭಿಮಾನ ಇದ್ರೆ ನಿನ್ ತಲೆನ ಕತ್ತರಿಸಿ ಇಟ್ಬಿಟ್ಟು ಹೋಗ್ತಾ ಇರು. ಅದನ್ನ ಬಿಟ್ಟು ಕರ್ನಾಟಕದ ಸ್ವಾಸ್ಥ್ಯವನ್ನು ಹಾಳು ಮಾಡೋದಕ್ಕೆ ಬರಬೇಡ.